84 ಲಕ್ಷ ಇವನೊಳಗೆಲ್ಲ ತಿರುಗಿ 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 ಮತ್ತೊಂದು ಸಲ ನಾವು ಇಲ್ಲಿ ಈ ಜನ್ಮಕ್ಕೆ ಬಂದ ಇನ್ನರ ಮೋಕ್ಷ ಆಗಲಿ ಅಂತ ಹೇಳಿ ನಿಮ್ಮ ದಶಿನ ಒಂದು ತಿಂಗಳ ಅಜ್ಜವರ ಪ್ರಯತ್ನದಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನೀವೇ ಹಗರಿಲ್ಲ, ನೀವು ಕಾರ್ಯಕ್ರಮ ಮಾಡೋದು ತಯಾರಾಗ ಇದ್ದಿದ್ದಿಲ್ಲ. ಅಜ್ಜವರ ನಾವು ಒಂದು ತಿಂಗಳ ಕಾರ್ಯಕ್ರಮ ನಡೆಸ್ತೀವ, ನೀವೇನು ಕೂಡ್ರಿ ಬಿಡ್ರಿ, ನಾ ಅನ್ನ ಸಾರು ಮಾಡಿ ಹಾಕ್ತಾನ, ನೀವೆಲ್ಲ ತಯಾರಾಗಿ. ಇಲ್ಲಾಂದ್ರೆ ನೀವೇನಂತ ಹಗರ್ದಾಗ ಕಾರ್ಯಕ್ರಮ ಮಾಡ್ತಿರ ನನಗೇನು ಅನಿಸಿಲ್ಲ. ಆದ್ರೂ ಕೂಡ ಅಜ್ಜವ್ರ ಇಚ್ಛ ಒಂದ, ಈ ಜನ್ಮ ಏನೋ ತಪ್ಪಿ ಬಂದೈತಿ, ಬಂದಂತ ಜನರಿಗೆ ಸ್ವಲ್ಪ ಏನ್ರ ಮೋಕ್ಷದ ಹಾದಿ ಕಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಮಾಡ. ಅವಾಗ ನಿಮ್ಗೆ ಕರ್ಕೊಂಡು ಹೋಗಕ್ಕೆ ಅವಶ್ಯಕತೆ ಇದ್ದಿದ್ದಿಲ್ಲ. ಆದ್ರ ಬಿಟ್ರೆ ಆ ಕಡೆ ಹಾದಿ ಹೋಗ್ತಾವ ಅಂತ ಹೇಳಿ ಒಂದು ತಿಂಗಳ ಎಳ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರ ಮುಂದ ರೈಲ್ವೆ ಗಾಡಿ ಹೇಳತ್ತೆ, ಹಿಂದೆ ಡಬ್ಬೆ ಎಲ್ಲ ಕೂತು ನಿಮ್ಗೆ ಸರಳ ನಡೆದ್ರೆ ನಿಮ್ದು ಏನು ಸಮಸ್ಯೆ ಇಲ್ಲ. ಅವ್ರು ನೋಡ್ರ ಬಹಳಷ್ಟು ಪ್ರಯತ್ನ ಮಾಡ್ಯಾರ. ಪ್ರಯತ್ನ ಮಾಡಿ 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 ಒಂದು ತಿಂಗಳ ಕಡ್ದಾಗ ಈಗ ಸ್ವಲ್ಪ ಮೂರ್ತಿ ಆಕಾರಕ್ಕೆ ಬಂದಿರತ್ತ ಅನಿಸುತ್ತೆ. ಖರೆ ಈ ಮೂರ್ತಿ ಯಾವಾಗ ಕೈ ಬಿಡ್ತಾವ ಅದು ಹೇಳುದಿಲ್ಲ. ಕೈ ಬಿಡೋದು ಬಹಳ ಸಹಜ ಇರ್ತೈತಿ, ಕೈ ಹಿಡಿದು ಅಷ್ಟೇನು ಸರಳ ಇರ್ತದ. ಅಜ್ಜ ಜನ್ಮ ಎಲ್ಲ ಪಾವನ ಅಲ್ಲಿ ಮುಂದೆ ಬರುವ ಅಂತ ಇವು 60-70 ಆದ್ದು ಏನು ಬಹಳ ಸುಧಾರಣೆ ಮಾಡೋ ಅವಶ್ಯಕತೆ ಇಲ್ಲ. ಮುಂದೆ ಏನು ಬಾಲಕರ ಎಲ್ಲ ಯುವಕರು ಯುವತಿಯರು ಬರ್ಲಾತ್ತಾರಲ್ಲ ಸಣ್ಣವರು, ಅವ್ರಿಗೋಸ್ಕರವಾಗಿ ಬಹಳಷ್ಟು ಪ್ರಯತ್ನ ಮಾಡ್ಲತ್ತಾರ. ಇವ ಹಾದಿ ಬಿಡಬಾರ್ದು, ಯುತಂದ್ರ ಹಾದಿ ಇರಿಸ್ಬೇಕಂತ ಹೇಳಿ ಅವ್ರು ಸಂಸ್ಕಾರ ಶಿಬಿರ ಇಟ್ಟಾರ, ಪ್ರತಿ ವಾರ ಇಟ್ಟಾರ ಅಂತ ಅನ್ಸುತ್ತೆ. ವಚನ ಸ್ಪರ್ಧಾ, ಸಂಸ್ಕಾರ ಶಿಬಿರ ನಿಮ್ಮ ಮಕ್ಕಳಿಗೋಸ್ಕರವಾಗಿ, ನಿಮ್ಮ ಮನೆ ಸುಧಾರಣೆ ಆಗುತ್ತೆ, ನಿಮ್ಮ ಊರು ಸುಧಾರಣೆ ಆಗುತ್ತೆ ಹೇಳಿ ಅಜ್ಜ ಅವರು ಅಮ್ಮ ಅವರು ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ನಾ ಕೇಳ್ತಾ ಇರ್ತೇನೆ, ನಾ ಯಾವಾಗ ಹೆಚ್ಚು ಬರೋದಿಲ್ಲ, ನೀವು ಮೂರಾರು ದಿವಸ ಏನೇನ್ ನಡೆಯುತ್ತೆ ಎಲ್ಲ ಚರ್ಚೆ ಇರ್ತದೆ. ಆದ್ರೆ ನಿಮಗೋಸ್ಕರವಾಗಿ ಎಲ್ಲಾ ಪ್ರಯತ್ನ ಮಾಡತ್ತಾರ ಅಂದ ಬಳಿಕ ನೀವು ಸ್ವಲ್ಪ ಪ್ರಯತ್ನ ಮಾಡಬೇಕಲ್ಲ. ನೀವು ಮಾಡಿದ್ರೆ ಇಲ್ಲ ಕಾಲ ಒಂದು ತಿಂಗಳು ಎಲ್ಲಾ ಮನಿ ಬಿಟ್ಟು ಮೊಬೈಲ್ ಬಿಟ್ಟು ಎಲ್ಲಾ ತಾನಿ ನೀರಾಗ ಒಗದು ಬಂದು ಕುತ್ತಾಂಗ ಕೂತಿರಲ್ಲ, ಟಿವಿ ಎಲ್ಲ ಬಿಟ್ಟು, ಇದ ದೊಡ್ಡ ಸಾಧನ.
ನೀವು ಒಂದ್ ಕಡೆ ಮಕ್ಕಳನ್ನ ಬಿಡ್ಲಾಕ್ ತಯಾರದಿರಿ, ಹೌದೇನ್ರಿ? ಮಕ್ಕಳು ಹೋದ್ರೆ ಹೋಗ್ಲಿ, ಮಾಲಕರು ಆದ್ರೂ ಹೋಗ್ಲಿ, ನನ್ನ ಕೈಯಾಗ ಮೊಬೈಲ್ ಐತಲ್ಲ ನಾ ಬಿಡುದಿಲ್ಲ ಅಂತ ಬಹಳಷ್ಟು ನೀವು ತಯಾರಾಗಿದೆ. ಆದ್ರ ಅಮ್ಮ ಅವರು ಮತ್ತು ಅಜ್ಜ ಅವ್ರನ್ನ ಕೂಡಿಸಿ ಆ ಮೊಬೈಲ್ ಒಳಗೆ ಎಲ್ಲಿ ಅದ ಒಂದು ಕೊಟ್ಟಾಗ ಈಗ ಬಂದ ಗೆದ್ದು ಯಾವ ಸಪ್ಪಳು ಕೇಳಿಸ್ತೈತಿ, ಚಪ್ಪಳಿ ಸಪ್ಪಳು ಕೇಳಿಸ್ತೈತಿ, ಇದು ಬಹಳ ಮುಖ್ಯ, ಹೌದಿಲ್ರಿ? ನಿಮ್ನೆಲ್ಲ ಇಷ್ಟೆಲ್ಲ ಬದಲಾವಣೆ ಮಾಡ್ಯಾರಲ್ಲ, ಇದು ಬಹಳ ಮುಖ್ಯ. ನಾ ಹಿಂಗ ಮಾತಾಡ್ಕೊ ಕೂತ್ ನಾವು ತಾಸಾದ್ರ ಟೈಮ್ ಸಾಲದು. ನಾ ಮೊದಲು ಊಟ ಮಾಡ್ಕೊಂಡು ಕೂತಿದ್ದೆವು, ನೀವು ಇನ್ನ ಹಂಗೆ ಕೂತಿದ್ದೀರಿ. ಇದ ಈ ಲೈನ್ ಎಲ್ಲಾರು ಮಾತಾಡಬಾರ್ದ. ಇದ್ಯಾಕೆ ಸ್ವಾಮಿ ಇಟ್ಟು ಮಾತಾಡತ್ತಿತ್ತು ಅನ್ನೋಕ್ಕಿಂತ ಮೊದಲ ಚೀಟಿ ಬರೋಕ್ಕಿಂತ ಮೊದಲ ನಾವು ಚೀಟಿ ದಂಡಿಗೆ ಸರಿಸಿದ್ರೆ ಬಹಳ ಒಳ್ಳೇದಿರ್ತದೆ ಅಂತ ಹೇಳಿ ಇವತ್ತು ನಮ್ಮನ್ನೆಲ್ಲ ಕರೆಸಿ ಸತ್ಕಾರ ಮಾಡಿ ನಾ ಅವ್ರನ್ನ ಬಹಳ ನಾವು ಅವ್ರ ದ್ರಾಕ್ಷಿ ಹಚ್ಚಿದಾಗ ದ್ರಾಕ್ಷಿ ತಿಂದಿದ್ವಿ ನಾವು. ಅವ್ರ ಮಠಕ್ಕೆ ಬಂದಿರೋ ಕರೆ ಅಜ್ಜ ನಮ್ಗೆ ಬಿಟ್ಟು ಯಾವುದು ಮಾಡಿಲ್ಲ ಅಂತ ಮಾತನ್ನು ನಿಮ್ಮ ಮುಂದೆ ಹೇಳಿ ಪ್ರತ್ಯೇಕ ಎಲ್ಲರೂ ಒಂದುಗೂಡಿಸಿ ನಿಮ್ಮನ್ನೆಲ್ಲ ಬೆಳೆಸಿ ಒಳ್ಳೆ ಸಂಸ್ಕಾರ ಸಂಸ್ಕೃತಿ ಬೆಳೆಸಕ್ಕೆ ಅವಕಾಶ ಮಾಡಿಕೊಟ್ಟಾರು. ಆ ಅವಕಾಶವನ್ನು ನೀವು ದೊಡ್ಡ ಕೆಲಸ ಏನು ಮಾಡಬೇಡ್ರಿ. ನಿಮ್ಮ ಮಕ್ಕಳು ಇರ್ತಕ್ಕಂಥ ಬಾಲಕರನ್ನ, ಯುವಕರನ್ನ, ಸಣ್ಣ ಸಣ್ಣ ಮಕ್ಕಳು ಮಠಕ್ಕೆ ಕಳಿಸ್ತಾರೆ. ನೀವೇನೋ ದಾರುದು ಬಾಟ್ಲಿ ಆ ಕಡೆ ಕಳಿಸ್ತೀರಿ, ಮಠಕ್ಕೆ ಕಳ್ಸಂದ್ರೆ ನೀವೇನ ಹಗರ ಕಳ್ಸೋ ಮಂದಿ ಅಲ್ಲ. ನನ್ನ ಮಗ ಸತ್ರ ಸಾಲಿ ನನ್ನ ಮುಂದ ಕುಡಿದು ಉಳ್ಳ್ಯಾನ ಸಾಲಿ ಖರೆ ಮಠ.
ಯಾರಿಗೆ ಬೇಡ ಮೋಕ್ಷ ಹೇಳ್ರಿ? ಸುಖ ಯಾರಿಗೆ ಬೇಡ? ಸಂತೋಷ ಯಾರಿಗೆ ಬೇಡ? ಎಲ್ಲರಿಗೂ ಬೇಕಾಗಿದೆ. ಆದ್ರೆ ಆ ದಾರಿ ತೋರಿಸುವಂತಹ ಗುರುವಿನ ಹತ್ರ ಹೋಗ್ಬೇಕಲ್ಲ. ಗುರುವಿನ ಗುಲಾಮನಾಗುವ ತನಕ ಹೇಳಿಲ್ಲ ದೊರೆಯಿಲ್ಲ ನಮ್ಮ ಕುಟಿಯ. ಎಷ್ಟು ನಾವು ಯಾರ ಗುಲಾಮರಾಗಿವಿ ದೇವರಿಗೆ ಗೊತ್ತಾ? ನಾವು ಹೆಂಗ್ ಹೇಳೋದು ಯಾರ ಗುಲಾಮರು ಅಂದ್ರೆ, ಹೆಂಗ್ ತಿಳ್ಕೊಳ್ಳೋದು ಅಂದ್ರೆ, ನಾವು ಯಾವುದರ ಮಾತು ಕೇಳ್ತೀವಲ್ಲ ಅವ್ರ ಗುಲಾಮರು. ನೀವೆಲ್ಲರ ಮನೆ.